ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಆಕಾಶ ದೀಪದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದು ತುಂಬಾ ವಿಶೇಷವಾದದ್ದು. ಇದನ್ನು ಪ್ರತಿದಿನವೂ ಕೂಡ ಹಚ್ಚಬಹುದು ಅಥವಾ ವಿಶೇಷ ದಿನಗಳಲ್ಲಿ ಹಚ್ಚಬಹುದು. ಅಂದರೆ ಇದನ್ನು ನಾವು ಯಾವ ರೀತಿ ಹಚ್ಚಬೇಕಪ್ಪ ಅಂತಂದರೆ, ಇದನ್ನು ನಾವು ಅಂಗಳದಲ್ಲಿ, ಅಂದರೆ ಮನೆಯ ಮುಂಭಾಗದಲ್ಲಿ ಅಥವಾ ತುಳಸಿ ಕಟ್ಟೆಯ ಮುಂದೆ ಅಥವಾ ಟೆರೆಸ್ ಮೇಲೆ ಈ ರೀತಿಯಾಗಿ ನಾವು ಆಕಾಶ ನೋಡುವ ರೀತಿಯಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಅಂದರೆ ಮನೆಯ ಹೊರಭಾಗದಲ್ಲೇ ನಾವು ಮಾಡಬೇಕಾಗುತ್ತದೆ. ಹಾಗೆಯೇ ನೀವು ಇದನ್ನು ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಎತ್ತರದ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು. ಅಂದರೆ ಒಂದು ಮಣೆಯ ಮೇಲೆ ನೀವು ಒಂದು ಅರಿಶಿಣವನ್ನು ಹಚ್ಚಿ ನಂತರದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಅಕ್ಷತೆಯನ್ನು ಹಾಕಿ ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದನ್ನು ಪ್ರತಿನಿತ್ಯವೂ ಕೂಡ ನಾವು ಹೊಸ ರಂಗೋಲಿಯನ್ನು ಹಾಕಿ ನಾವು ದೀಪವನ್ನು ಹಚ್ಚಬೇಕಾಗುತ್ತದೆ. ಅಂದರೆ ಉಳಿದಿರುವ ಎಣ್ಣೆಯಲ್ಲಿ ನಾವು ದೀಪ ಹಚ್ಚುವಂಥದ್ದಾಗಿರ್ಬೋದು ಅಥವಾ ಅದೇ ಬತ್ತಿಗೆ ದೀಪ ಹಚ್ಚುವಂಥದ್ದಾಗಿರ್ಬೋದು, ಅಂಥ ತಪ್ಪುಗಳನ್ನು ನಾವು ಮಾಡೋದಕ್ಕೆ ಹೋಗಬಾರ್ದು. ಹೊಸ ಬತ್ತಿಯನ್ನು ಹಾಕಿ ಹೊಸ ಒಂದು ದೀಪವನ್ನು ಶುದ್ಧಿ ಮಾಡಿಕೊಂಡು ರಂಗೋಲಿಯನ್ನು ಹಾಕಿ ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ನೋಡಿ, ಈ ದೀಪಾರಾಧನೆ ಮಾಡಲು ನಾವು 9 ದೀಪಗಳನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತದೆ. ಅದರಲ್ಲೂ ಇವತ್ತು ನಮಗೆ ಗೌರಿ ಹುಣ್ಣಿಮೆ ಇರೋದ್ರಿಂದ ಇವತ್ತಿನ ದಿವಸ ನಾವು ಹಚ್ಚಲೇಬೇಕಾಗುತ್ತದೆ. ಹಾಗಾಗಿ ನಾನು ಇವತ್ತು ನಿಮಗೆ ಈ ಒಂದು ದೀಪಾರಾಧನೆಯನ್ನು ತಿಳಿಸಿಕೊಡ್ತಾ ಇದ್ದೇನೆ. ಅದರಲ್ಲೂ ನಾನು ಮೊದಲನೇ ದಿವಸದಲ್ಲಿ ನಮಗೆ ಕಾರ್ತಿಕ ಮಾಸ ಪ್ರಾರಂಭದಿಂದಲೇ ನಾನು ತಿಳಿಸಿಕೊಡಬೇಕಾಗಿತ್ತು. ನನಗೆ ಕೆಲವೊಂದು ಸಮಯದ ಅಭಾವ ಇದ್ದಿದ್ದರಿಂದ ನನಗೆ ನಿಮಗೆ ತಿಳಿಸ್ಕೊಡೋದಕ್ಕಾಗಲೇ ಇಲ್ಲ. ಹಾಗಾಗಿ ಗೌರಿ ಹುಣ್ಣಿಮೆ ದಿವಸ ವಿಶೇಷವಾಗಿ ಹಚ್ಚಬೇಕಾಗಿರೋದ್ರಿಂದ ಇವತ್ತು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೋಡಿ, ರಂಗೋಲಿ ನಾನು ಹಾಕಿದ್ದೇನೆ. ಇದನ್ನು ನಾವು 9 ಅಂದರೆ 8 ದಿಕ್ಕುಗಳು ಬರೋ ರೀತಿಯಲ್ಲಿ ನಾವು ದೀಪವನ್ನು ಜೋಡಿಸಬೇಕಾಗುತ್ತದೆ. ಮಧ್ಯದಲ್ಲಿ ನಾವು ದೊಡ್ಡ ದೀಪವನ್ನು ತೆಗೆದುಕೋಬೇಕಾಗುತ್ತದೆ. ಸೊ ಸುತ್ತಲೂ ಒಂದು ಸ್ವಲ್ಪ ಚಿಕ್ಕ ದೀಪ ತೆಗೆದುಕೋಬೋದು ಅಥವಾ ಸಮವಾಗಿರೋದು ತೆಗೆದುಕೋಬೋದು. ಆದರೆ ಮಧ್ಯದಲ್ಲಿ ಮಾತ್ರ ಸ್ವಲ್ಪ ದೊಡ್ಡದಾದ ದೀಪವನ್ನು ನಾವು ತೆಗೆದುಕೋಬೇಕಾಗುತ್ತದೆ. ಯಾಕೆ ಅಂತಂದರೆ ಮಧ್ಯದಲ್ಲಿರುವಂಥ ದೀಪವನ್ನು ನಾವು ಲಕ್ಷ್ಮೀನಾರಾಯಣ ಅಂತೇಳಿ ನಾವು ದೀಪವನ್ನು ಹಚ್ಚಬೇಕಾಗುತ್ತದೆ. ನೋಡಿ, ನಾನು ರಂಗೋಲಿಯನ್ನು ಹಾಕಿದ್ದೇನೆ. ರಂಗೋಲಿ ಹಾಕಿದ ನಂತರದಲ್ಲಿ ನಾವು ಮೊದಲು ರಂಗೋಲಿಯ ಸುತ್ತ ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಅಕ್ಷತೆಯನ್ನು ಇಟ್ಟು ಆಮೇಲೆ ನಾವು ಒಂದೊಂದೇ ದೀಪವನ್ನು ಜೋಡಿಸಿಕೊಳ್ಳಬೇಕಾಗುತ್ತದೆ. ಈ ದೀಪವನ್ನು ನಾವು ಹಚ್ಚೋದ್ರಿಂದ ಏನಪ್ಪಾ ಅಂತಂದ್ರೆ ಏನೆಲ್ಲ ನಮಗೆ ಫಲಗಳು ಅನ್ನುವುದಾದರೆ, ನೋಡಿ, ಲಕ್ಷ್ಮೀ ಅಮ್ಮನವರ ಒಂದು ಅನುಗ್ರಹ ಸಿಗಲು ಅದರಲ್ಲೂ ಬಹುಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ನಾವು ನಿಮಗೆ ಗೊತ್ತಿರುವ ಹಾಗೆ ಮಹಾಲಯ ಅಮಾವಾಸ್ಯೆಯ ಸಮಯದಲ್ಲಿ ನಾವು ಪಿತೃಗಳ ಪೂಜೆಯನ್ನು ಮಾಡ್ಕೊಂಡಿರ್ತೇವೆ. ಆ ಒಂದು ಸಮಯದಲ್ಲಿ ಬಂದಿರುವಂಥ ನಮ್ಮ ಪಿತೃಗಳು ಈ ಒಂದು ಕಾರ್ತಿಕ ಮಾಸದಲ್ಲಿ ಅವರು ಅವರ ಒಂದು ಲೋಕಕ್ಕೆ ಹಿಂದಿರುಗುವಂಥ ಸಂದರ್ಭ ಬಂದಿರುತ್ತೆ. ಆ ಒಂದು ಅವರು ಹಿಂದಿರುಗುವಂಥ ಸಂದರ್ಭದಲ್ಲಿ ನಾವು ಈ ಒಂದು ದೀಪವನ್ನು ಹಚ್ಚಿದಾಗ, ದೀಪದ ಬೆಳಕನ್ನು ಅವರು ನೋಡಿದಾಗ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಒಂದು ದೀಪವನ್ನು ಹಚ್ಚಿಡ್ತಾ ಇರ್ತೇವೆ. ಹಾಗಾಗಿ ಪಿತೃಗಳ ಆಶೀರ್ವಾದ ಸಿಗೋದಕ್ಕೋಸ್ಕರ, ಜೊತೆಯಲ್ಲಿ ದೇವರ ಒಂದು ಆಶೀರ್ವಾದಕ್ಕೋಸ್ಕರ, ಆಮೇಲೆ ಮನೆಯಲ್ಲಿ ಯಾವಾಗಲೂ ಕೂಡ ಶಾಂತಿ ಹೆಚ್ಚಾಗಲು ಮತ್ತು ಐಶ್ವರ್ಯ ಮತ್ತು ನಮ್ಮಲ್ಲಿ ಒಂದು ಭಕ್ತಿ ಕೂಡ ಹೆಚ್ಚಾಗಬೇಕು ಅಂತಂದರೆ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ.
ನೋಡಿ, ಪ್ರತಿಯೊಂದು ದಿಕ್ಕಿನಲ್ಲೂ ಕೂಡ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಅಕ್ಷತೆ ನೀಡಬೇಕಾಗುತ್ತದೆ. ಹಾಗೆಯೇ ದೀಪವನ್ನು ನಾವು ಹೇಗಂದ್ರೆ ಹಾಗೆ ಹಚ್ಚು ಇಡೋಕ್ಕೂ ಬರೋದಿಲ್ಲ, ಇಡೋದಕ್ಕೂ ಬರೋದಿಲ್ಲ. ಅದು ಯಾವ ರೀತಿ ಇಡಬೇಕು ಅಂತಂದರೆ ಮಧ್ಯದ ದೀಪ ನಾವು ಉತ್ತರ ದಿಕ್ಕನ್ನೇ ನೋಡುವ ರೀತಿ ಇರಬೇಕು. ಈಗ ನೀವು ಎಲ್ಲಾದ್ರೂ ತುಳಸಿ ಗಿಡ ಇಟ್ಟಿರ್ಬೋದು, ಅಥವಾ ನೀವು ಮನೆ ಮುಂದೆ ಜಾಗ ಇಲ್ಲ ಅಂತೇಳಿ ನೀವು ಹಿಂಭಾಗದಲ್ಲಿ ಇಟ್ಟಿರ್ಬೋದು. ನೀವು ಯಾವುದೇ ದಿಕ್ಕಿನಲ್ಲಿ ಇಟ್ಟರೂ ಕೂಡ ಮಧ್ಯದ ದೀಪ ಮಾತ್ರ ಉತ್ತರ ದಿಕ್ಕನ್ನು ನೋಡುವ ರೀತಿಯಲ್ಲೇ ಇಡಬೇಕಾಗುತ್ತದೆ. ಹಾಗಾಗಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೇನಲ್ಲ, ಈ ರೀತಿ ಮಧ್ಯದ ದೀಪ ಮಾತ್ರ ಉತ್ತರ ದಿಕ್ಕನ್ನು ನೋಡಬೇಕು. ಅದರ ನಂತರದಲ್ಲಿ ನಾವು ಆ ಒಂದು ಏನು ಮಧ್ಯದ ದೀಪ ಇಟ್ಟಿರ್ತೀವೋ ಅದರ ಮುಂಭಾಗದಿಂದ ನಾವು ಲೆಕ್ಕವನ್ನು ತೆಗೆದುಕೊಂಡು ನಾವು ಬಲಭಾಗದಿಂದ ನಾವು ದೀಪವನ್ನು ಇಡಬೇಕಾಗುತ್ತದೆ. ಹಾಗೆ ದೀಪವನ್ನು ಕೂಡ ನಾವು ಬಲಭಾಗದಿಂದಲೇ ಹಚ್ಚಬೇಕು. ಮೊದಲು ಮಧ್ಯದ ದೀಪವನ್ನು ಹಚ್ಚಬೇಕು. ಹಚ್ಚುವಂಥ ಸಂದರ್ಭದಲ್ಲಿ ನಾವು ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ ಅಂತ ಹೇಳ್ಕೋಬೇಕು. ಅಥವಾ ಓಂ ಕೇಶವಾಯ ನಮಃ ಅಂತಲೂ ಕೂಡ ನೀವು ಹೇಳಿಕೊಳ್ಳಬಹುದು. ಹೇಳ್ಕೊಂಡು ಹೇಳ್ಕೊಂಡು ನೀವು ಈ ದೀಪವನ್ನು ಹಚ್ಚಬೇಕಾಗುತ್ತದೆ. ಮತ್ತೊಂದು ಬಹುಮುಖ್ಯವಾದ ಮಂತ್ರ ಅಂತ ಬಂದಾಗ ಆಕಾಶ ದೀಪಂ ಧ್ಯಾಯಾಮಿ ಪಿತೃದೇವತಾ ಸಮರ್ಪಿತಂ ದೀಪಂ ಸಮರ್ಪಯಾಮಿ ಅಂತ ಹೇಳಿ ನೀವು, ಅಂದರೆ ಆಕಾಶ ದೀಪಂ ಅಂದರೆ ಏನಪ್ಪ ಅಂದ್ರೆ ಅರ್ಥ ಅಂತಂದರೆ ಪಿತೃಗಳೇ, ದೇವತೆಗಳೇ ಮತ್ತು ವಾಸ್ತು ದೇವತೆಗಳೇ ಈ ದೀಪದ ಪ್ರಕಾಶದಿಂದ ನಮಗೆ ಒಂದು ಸಂತೋಷ ಹೆಚ್ಚಾಗಬೇಕು, ಹಾಗೆ ಮನೆಯಲ್ಲಿ ಶಾಂತಿ ಸಮೃದ್ಧಿ ಕೂಡ ಹೆಚ್ಚಾಗಬೇಕು ಅಂತೇಳಿ ನೀವು ದೇವರ ಹತ್ರ ಕೇಳಿಕೊಂಡು ನಾವು ಈ ಒಂದು ದೀಪಾರಾಧನೆ ಮಾಡಿದಂತಾಗುತ್ತದೆ. ಹಾಗಾಗಿ ನೀವು ಈ ಒಂದು ಮಂತ್ರಗಳನ್ನು ಹೇಳಿಕೊಂಡು ನೀವು ಒಮ್ಮೆ ಬರೆದಿಟ್ಕೊಂಬಿಡಿ, ಪೇಜ್ನಲ್ಲಿ ಬರೆದಿಟ್ಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಿ. ಪ್ರತಿನಿತ್ಯವೂ ಆಗದೆ ಹೋದಾಗ ಸೋಮವಾರದ ದಿವಸ, ಅಂದರೆ ಕಾರ್ತಿಕ ಸೋಮವಾರ ವಿಶೇಷ ಅಲ್ವಾ, ಹಾಗಾಗಿ ಸೋಮವಾರ, ಮಂಗಳವಾರ ಅಥವಾ ಶುಕ್ರವಾರ, ಶನಿವಾರ ನಮಗೆ ಶ್ರೀ ವೆಂಕಟೇಶ್ವರ ಸ್ವಾಮಿ ವಾರ ಆಗಿರುತ್ತದೆ. ಅದರಲ್ಲಿ ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಇವತ್ತಂತೂ ನೀವು ಹಚ್ಚಲೇಬೇಕಾಗುತ್ತದೆ, ಗೌರಿ ಹುಣ್ಣಿಮೆ ಇರೋದ್ರಿಂದ ಇವತ್ತು ಹಚ್ಚೋದನ್ನು ಮರಿಬೇಡಿ. ಹೀಗೆ ಪ್ರತಿ ಒಂದು ವಿಶೇಷವಾದ ದಿನಗಳಲ್ಲಿ ಕೂಡ ಹಚ್ಬೋದು. ಪ್ರತಿದಿನ ಹಚ್ಚೋದಕ್ಕೆ ಆಗದೆ ಹೋದಾಗ ಈ ಥರ ವಿಶೇಷವಾಗಿ ಆ ಒಂದು ಕಾರ್ತಿಕ ಸೋಮವಾರದಲ್ಲಿ, ಮಂಗಳವಾರ, ಶುಕ್ರವಾರ, ಶನಿವಾರ, ಈ ರೀತಿಯಾಗಿ ನೀವು ಬುಧವಾರ, ಈ ರೀತಿಯಾಗಿ ಒಂದು ವಿಶೇಷ ದಿನಗಳಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಬಹುದು. ನೋಡಿ, ಅಷ್ಟು ದೀಪಕ್ಕೂ ನಾನು ಎಳ್ಳೆಣ್ಣೆನೇ ಹಾಕಿದ್ದೇನೆ. ನಿಮ್ಮ ಮನೇಲಿ ದೀಪಕ್ಕೆ ಹಚ್ಚುವಂಥ ಎಣ್ಣೆನೇ ಹಾಕಿ, ಮಾತ್ರ ವಿಶೇಷವಾಗಿ ಆ ಥರ ಏನು ಬೇಡ, ಪರವಾಗಿಲ್ಲ. ತುಪ್ಪವನ್ನು ಬಳಸ್ಬೋದು, ಆದರೆ ನಾನು ಎಣ್ಣೆನೇ ಪ್ರತಿ ಬಾರಿಯೂ ಕೂಡ ನಾನು ಎಣ್ಣೆಯನ್ನೇ ಹಾಕಿ ತಿಳಿಸ್ಕೊಡುವಂಥದ್ದು. ನೋಡಿ, ಎಣ್ಣೆಯನ್ನು ಹಾಕಿದ ನಂತರದಲ್ಲಿ ಪ್ರತಿಯೊಂದಕ್ಕೂ ಕೂಡ ನಾವು ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾವು ದೀಪಕ್ಕೆ ಬತ್ತಿಯನ್ನು ಹಾಕಬೇಕಾಗುತ್ತದೆ. ನೋಡಿ, ನಾನು ಈಗಾಗಲೇ ಹೇಳಿದಾಗೆ ಮಧ್ಯದಲ್ಲಿರುವಂಥ ದೀಪಕ್ಕೆ ನಾವು ಮೊದಲು ಊದಿನ ಕಡ್ಡಿಯಿಂದ ಹಚ್ಚಬೇಕು, ಅದು ಉತ್ತರ ದಿಕ್ಕಿನಲ್ಲಿರಬೇಕು. ನಾನು ಹೇಳಿಕೊಟ್ಟಿರುವಂಥ ಮಂತ್ರವನ್ನು ಹೇಳ್ಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಿ, ಅಥವಾ ನಿಮ್ಗೆ ಮಂತ್ರ ಹೇಳ್ಕೊಳ್ಳೋದು ಕಷ್ಟ ಆಯಿತು ಅಂತಂದರೆ ಓಂ ನಾರಾಯಣಾಯ ನಮಃ ಅಥವಾ ಕೇಶವಾಯ ನಮಃ ಅಂತ ಹೇಳ್ಕೊಂಡು ನೀವು ಬಲಭಾಗದಿಂದ ನೀವು ಹಚ್ತಾ ಬರಬೇಕು ಈ ದೀಪಾರಾಧನೆಯನ್ನು. ಹಾಗೆಯೇ ಒಂದು ಪಕ್ಷದಲ್ಲಿ ನಿಮಗೆ ಮನೆಯಲ್ಲಿ ದೀಪಾರಾಧನೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಹಚ್ಚೋದಕ್ಕೆ ಆಗೋದಿಲ್ಲ ಅಂದಾಗ ಶಿವನ ದೇವಸ್ಥಾನ ಆಗಿರ್ಬೋದು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ವಿಷ್ಣುವಿನ ದೇವಸ್ಥಾನ ಆಗಿರ್ಬೋದು, ಯಾವುದೇ ಒಂದು ದೇವಸ್ಥಾನದಲ್ಲಿ ನೀವು ಒಂದು ಏನಪ್ಪ ಅಂತಂದರೆ ದೇವಸ್ಥಾನಗಳಲ್ಲಿ ಈ ಒಂದು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆ ಮಾಡ್ತಾ ಇರ್ತಾರೆ. ಅಲ್ಲಿ ನೀವು ಹೋಗಿ ನೀವು ಎಣ್ಣೆಯನ್ನು ಮತ್ತೆ ದೀಪವನ್ನು ಕೂಡ ತೆಗೆದುಕೊಂಡು ಹೋಗಿ ಕೊಡಬಹುದು. ಅವರು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತಾರಲ್ಲ, ಹಾಗಾಗಿ ನಿಮ್ಮ ಒಂದು ದೀಪವನ್ನು ಉಪಯೋಗಿಸ್ಕೊಂಡು ನೀವು ಕೊಟ್ಟಿರುವ ಅಂತ ಎಣ್ಣೆಯನ್ನು ಅವರು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಅದರಿಂದನೂ ಕೂಡ ನೀವು ಸಂಪೂರ್ಣ ಫಲವನ್ನು ಪಡೆಯಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾವು ಆಕಾಶ ದೀಪಾರಾಧನೆ ಮಾಡ್ಬೇಕಂತ ತಿಳಿಸ್ಕೊಟ್ಟಿದ್ದೇನೆ. ಮನೇಲೂ ಮಾಡ್ಬೋದು, ದೇವಸ್ಥಾನದಲ್ಲೂ ಸಹ ಮಾಡ್ಬೋದು. ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ಒಂದು ದೀಪಾರಾಧನೆ ಮಾಡಿ.
ಹಾಗೆಯೇ ದೀಪಾರಾಧನೆ ಮಾಡುವಂಥ ಸಮಯ ಸಾಯಂಕಾಲ ಒಂದು 6 ಗಂಟೆಯಿಂದ 7:30 ತನಕನೂ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ದೀಪಾರಾಧನೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಸೊ ಇವತ್ತು ನಾನು ನಿಮಗೆ ಆಕಾಶ ದೀಪಾರಾಧನೆ ಬಗ್ಗೆ ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.